ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಇವತ್ತು ಬೆಂಗಳೂರಲ್ಲಿ ಹನಿ ಹನಿ ಮಳೆ ಬರ್ತಾನೇ ಇದೆ, ತುಂಬ ಚಳಿನೂ ಇದೆ. ಕ್ಲೈಮೇಟ್ಸ್ ಮಾತ್ರ ಸೂಪರಾಗಿದೆ. ಎದ್ದೇಳೋದೇ ಬೇಡ ಅನಿಸ್ತಾ ಇದೆ ಬೆಳಗ್ಗೆ. ನಾನಿವತ್ತು ಏನು ಬೆಳಗ್ಗೆ ತಿಂಡಿಗೆ ಒಂದು bread omlet ಮಾಡಿ ತಿನ್ನೋದು ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು. ನನ್ನ ಮಗ ಬ್ರೆಡ್ ತರೋದಕ್ಕೆ ಹೋಗ್ತಾ ಇದ್ದಾನೆ.
ಹೈ.
ಓ ಕಣ, ದಾದ ಕಣಪ್ಪ, ದಾದ ಕಣಪ್ಪ, ಬಕ್ಕ ಮೊಟ್ಟೆ ಕಣ.
ಬ್ರೆಡ್. ಅಮ್ಮ ದುಡ್ಡು ಕೊಡ್ಲೆ.
ದುಡ್ಡು ಕೊಡೋದು ಕೊಡ್ತಾನೆ.
ಚೇಂಜ್ ಇಜ್ಜಿ. ಅಮ್ಮ ದುಡ್ಡು ಕೊಡ್ಲೆ ಅಕ್ಕ. ಹಾಯ್ ಹಾಯ್ ಹಾಯ್.
ನಾನು ಬೇಗ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊತೀನಿ. ಪಾತ್ರೆ ಎಲ್ಲ ರಾಶಿ ಬಿದ್ದಿದೆ. ಆಮೇಲೆ ನಾನು bread omlet ಮಾಡ್ತೀನಿ. ಒಂದು ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತೀನಿ. ಒಂದು ಎರಡು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು, ಸಕ್ಕರೆ ಇದು ಟೇಸ್ಟಿಗೆ ತಕ್ಕ, ಆಮೇಲೆ ಒಂದು ಸ್ವಲ್ಪ ಉಪ್ಪು, ಹಾಗೆ ಕರಿ ಕೊತ್ತಂಬರಿ ಸೊಪ್ಪು ಹಾಕಿ ಮೊಟ್ಟೆನೂ ಹಾಕಿ ಚೆನ್ನಾಗಿ ಕಲಸಿ bread omlet ಮಾಡ್ಕೊತೀನಿ. ಈ ಮಳೆಗೆ, ಚಳಿ ಚಳಿ ಮಳೆಗೆ ತುಂಬ ಚೆನ್ನಾಗಿದೆ ಇದು. ತುಂಬ ಈಸಿಯಾಗೂ ಆಗುತ್ತೆ. ಸ್ವಲ್ಪ ಲೇಟ್ ಆಯ್ತಲ್ವ, ಈಸಿಯಾಗಿ ಮಾಡ್ಬೋದು. ಅದಕ್ಕೋಸ್ಕರ ನಾನು bread omlet ಮಾಡ್ತಾಯಿದ್ದೀನಿ. ನಾನು ಇವತ್ತೊಂದು ಪ್ರಾನ್ಸ್ ಮಂಚೂರಿ ಮಾಡಿ ತೋರಿಸ್ತೀನಿ. ಸಿಂಪಲ್ಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾಯಿದ್ದೀನಿ. ಅದರ ರೆಸಿಪಿ ಸಪ್ರೇಟ್ ಹಾಕ್ತೀನಿ, ಎಲ್ಲರೂ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.
ಇವಾಗ
bread omlet ರೆಡಿ ಆಯಿತು. ಹಾಗೆ ಇನ್ನೊಂದರಲ್ಲಿ ಚಾನು ರೆಡಿ ಆಯಿತು. ಇವಾಗ ನಾವು ತಿಂಡಿ ತಿಂದು ಆಮೇಲೆ ಸಿಗೋಣ. ಬಿಸಿ ಬಿಸಿ ಚಹಾ ಮತ್ತು bread omlet ರೆಡಿ.
ಅಮ್ಮ, ಇದು ಇಷ್ಟೊಂದು ರಾಶಿ ಬಟ್ಟೆ ಹಾಕಿದ್ದೀರಾ?
ಅಯ್ಯೋ ಅಯ್ಯೋ ನೋಡು, ಗಾಡ್ರೇಜಲ್ಲೆಲ್ಲ ಫುಲ್ ಈ ವಾರ ನಾನು ನೋಡೋಕ್ಕೆ ಆಗಿಲ್ಲ. ಫುಲ್ ಬಟ್ಟೆಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿತ್ತು. ನೀನು ತಂದು ತಂದು ಅಲ್ಲಿ ಇಲ್ಲಿ ಬಿಸಾಡ್ತಾ ಇದ್ದೀಯ. ಯಾವ ಥರ ಇದನ್ನು ಮಡಚಿರೋದು ನೋಡಿ. ಈ ದೊಡ್ಡ ದೊಡ್ಡ ಗೌನ್ಗಳೆಲ್ಲ ಆ ಥರ ಬಿಡಿ ಬಿಸಾಡಿದರೆ ಆಗಲ್ಲ ನೋಡಿ. ಈ ಥರ ಚಿಕ್ಕದಾಗಿ ಫೋಲ್ಡ್ ಮಾಡಬೇಕು ನೋಡಿ, ಯಾವ ಥರ ಮಾಡೋದು ಅಂತ. ಮುಂದಕ್ಕೆ ನೀನೇ ಮಾಡಬೇಕು ಯಾವ ಥರ ಮಾಡೋದು ಅಂತ. ಈ ಥರ ಚಿಕ್ಕ ಚಿಕ್ಕದಾಗಿ ಫೋಲ್ಡ್ ಮಾಡಿ ನೀಟಾಗಿ ಅದರೊಳಗಡೆನೆ ಪ್ಯಾಂಟು ವೇಲು ಎಲ್ಲ ಹಾಕಿ ಇಡ್ ಇಟ್ಬಿಡಬೇಕು. ಆವಾಗ ನಮಗೀಗ ಗಾಡ್ರೇಜಲ್ಲಿ ಜಾಗನೂ ಸಾಕಾಗುತ್ತೆ. ಇಲ್ಲಾಂದರೆ ಈ ದೊಡ್ಡ ಬಟ್ಟೆಗಳೆಲ್ಲ ಅದೇ ಫುಲ್ಲಾಗಿಬಿಡುತ್ತೆ ನೋಡು. ಲೆಹಂಗಾನ ಒಂದೇ ಥರ ಮಡಚಿ ನೋಡಿ, ನಾನು ಯಾವ ಥರ ಮಡಿಸ್ತಾ ಇದ್ದೀನಿ ಅಂತ. ಇದರೊಳಗಡೆನೆ ಬ್ಲೌಸು ದುಪ್ಪಟ್ಟ ಎಲ್ಲ ಇಟ್ಟುಬಿಡಬೇಕು. ಆವಾಗ ಎಲ್ಲಿಗಾದರೂ ಹೋಗಬೇಕಾದ್ರೆ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಿ ಯಾವ ಥರ ಮಡಿಸ್ತಾ ಇದ್ದೀನಿ ನೋಡಿ.
ಫೋಲ್ಡ್ ಒಳಗಡೆ ಸೇರಿಸಿ ಅದರ ಒಳಗಡೆನೆ ಬ್ಲೌಸು ದುಪ್ಪಟ್ಟ ಎಲ್ಲ ಹಾಕಿಟ್ಬಿಡಬೇಕು. ಅದರದ್ದೇ ದಾರ ಇದೆ ಅಲ್ಲ, ಅದರಲ್ಲಿ ಕಟ್ಟಿಟ್ಬಿಟ್ರೆ ಎಲ್ಲಾದರೂ ಹೋಗಬೇಕಾದ್ರೆ ಏನಿಲ್ಲ, ಹೀಗೆ ಎತ್ಕೊಂಡ್ರೆ ಸಾಕು, ಎಲ್ಲನೂ ಸಿಕ್ಬಿಡುತ್ತೆ. ಹಾಗೆ ನಾನು ಎಲ್ಲನೂ ಚಿಕ್ಕದಾಗಿ ಫೋಲ್ಡ್ ಮಾಡಿ ಮಡಚಿಟ್ಬಿಡ್ತೀನಿ. ಇವತ್ತು ಸಂಡೇ ಎಲ್ಲ ಕ್ಲಿಯರ್ ಮಾಡಿ ಬಿಡಬೇಕು, ನನಗೆ ನೋಡೋಕ್ಕೆ ಆಗ್ತಾಯಿಲ್ಲ ಇದನ್ನು.
ನೋಡಿ, ಇದು ನನ್ನ ಆಫೀಸ್ಗೆ ಹೋಗೋ ಬಟ್ಟೆಗಳು. ನಾನು ಯಾವ ಥರ ಮಡಚಿಟ್ಟಿದ್ದೀನಿ ನೋಡಿ. ಇದರೊಳಗಡೆನೆ ಪ್ಯಾಂಟು, ವೇಲು ಎಲ್ಲ ಇದೆ ನೋಡಿ, ಯಾವ ಥರ ಮಡಚಿಟ್ಟಿದ್ದೀನಿ ಅಂತ ನೋಡಿ. ಪ್ಯಾಂಟು ವೇಲ್ ಇರುತ್ತೆ. ಬೆಳಗ್ಗೆ ಎದ್ದು ಈ ಥರ ಎತ್ಕೊಂಡ್ರೆ ಸಾಕು, ನಮಗೆ ಯಾವ ಬಟ್ಟೆಗಳು ಬೇಕೋ ಅದನ್ನು ಈ ಥರ ಎಳ್ಕೊಂಡ್ರೆ ಸಾಕು, ನಮಗೆ ತುಂಬ ಈಸಿಯಾಗಿ ಸಿಗುತ್ತೆ.
ನಾನು ನೈಟ್ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಅದು ನಾನು ಫ್ಲವರ್ ತಗೊಂಡಿದ್ದೀನಿ, ಆಲೂಗಡ್ಡೆ ತೊಗೊಂಡಿದ್ದೀನಿ, ಸಾಂಬಾರು ಮಾಡೋಣ ಅಂತ. ಹಾಗೆ ಅದಕ್ಕೆ ಮೊಳಕೆ ಬರಿಸಿದ ಬಟಾಣಿ ಹಾಕ್ಕೊತೀನಿ. ಆಮೇಲೆ ನೋಡಿ, ಇದಕ್ಕೊಂದು ಸ್ವಲ್ಪ ನಾವು ಬೇಳೆ ಹಾಕ್ಕೋಬೇಕು, ತೊಗರಿಬೇಳೆ. ಅದಿಷ್ಟು ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ಅದಕ್ಕೆ ನಾನು ಸ್ವಲ್ಪ ಬೇಳೆನೂ ಹಾಕ್ಕೊತೀನಿ. ಆಮೇಲೆ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಹಾಕಿ ಒಟ್ಟಿಗೆ ಬೇಯೋದಕ್ಕಿಟ್ಟು ಒಗ್ಗರಣೆ ಮಾಡಿದರೆ ಸಾಕು. ಸ್ವಲ್ಪ ಖಾರದ ಪುಡಿ ಮತ್ತು ಸಾಂಬಾರು ಪೌಡ್ರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಗ್ಗರಣೆ ಹಾಕಿದರೆ ಇದರ ಮುಗೀತು. ಆಮೇಲೆ menu fry ಮಾಡಿ ಒಂದು ಚಿಕ್ಕದಾಗಿ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಹಾಕ್ಕೊಂಡು ಒಗ್ಗರಣೆ ಮಾಡಿಬಿಟ್ಟರೆ ಸಾಕು, ಸಾಂಬಾರು ರೆಡಿ ಆಯಿತು. ಹಾಗೆ menu fry ಮಾಡ್ಕೊತೀನಿ. ಹಾಗೆ ನನ್ನದು ನೈಟ್ ಊಟ ಮಾಡಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, good night.